ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ಚಾನಲ್ನ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ವಿನಂತಿಯನ್ನು ಮಾಡ್ತಾ ಬನ್ನಿ, ಇವತ್ತು ಹೊಸ ವಿಚಾರದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಈ ಒಂದು ಇಷ್ಟ ಆಯ್ತಂದರೆ ದಯವಿಟ್ಟು ಲೈಕ್ ಕೊಡಿ. ನೀವು ಟೈಟಲನ್ನು ನೋಡಿರ್ಬೋದು, ವೈಫಲ್ಯ ಮರೆಮಾಚಲು ಹೋಗದಿರಿ, ಪ್ರಯತ್ನ ಕೈ ಬಿಡದಿರಿ ಅಂತ. ಒಂದು ಸಣ್ಣ ನಿದರ್ಶನವನ್ನು ಕೊಟ್ಟು ಹೇಳುವಂಥ ಪ್ರಯತ್ನವನ್ನು ಮಾಡ್ತೀನಿ. ನನ್ನ ಹಣೆ ಸರಿ ಇಲ್ಲ, ಏನು ಮಾಡೋದು? ನನ್ನ ಹೆತ್ತವರು ನನ್ನ ದಾರಿ ತಪ್ಪಿಸಿದರು, ಬರೀ ತಮ್ಮ ಸ್ವಾರ್ಥ ನೋಡಿಕೊಂಡ್ರು. ಹೀಗೆ ಬರೀ ಪಾಲಕರ ಬಗ್ಗೆ ದೂರಿನ ಸುರಿಮಳೆ ಸುರಿಸಿದ ಒಬ್ಬ ವ್ಯಕ್ತಿ ಗೊಣಗುವುದನ್ನು ಕೇಳಿದೆ. ಅದಕ್ಕೆ ನಾನು ಪ್ರಶ್ನೆ ಮಾಡಿದೆ ಅವರಿಗೆ, ನೀವೇನು ಮಾಡ್ಕೊಂಡಿದ್ದೀರಿ ಅಂತ. ಅದಕ್ಕೆ ಆ ವ್ಯಕ್ತಿಯ ಉತ್ತರ ಏನಿತ್ತು ಅಂದರೆ, ಏನಿಲ್ಲ ಸರ್, ಖಾಲಿ ಇರುವೆ, ನಾನೇನಾದರೂ ಮಾಡಬೇಕಂದ್ರೆ ಇವರು ಯಾರೂ ಸಪೋರ್ಟ್ ಮಾಡಲಿಲ್ಲ ಎಂದ. ಯಾವ ರೀತಿ ಸಹಾಯ ಎಂದೊಡನೆ ನಾನು ಕೇಳಿದರೆ, ಆರ್ಥಿಕ ನೆರವು ಕೊಡಲಿಲ್ಲ, ಬೇರೆ ಊರಿಗೆ ಕಳಿಸ್ಲಿಲ್ಲ, ಸರಿಯಾಗಿ ಕಲಿಸಲಿಲ್ಲ, ಹೀಗೆ ಇನ್ನೊಬ್ಬರ ಮೇಲೆ ದೂರು ಹೇಳ್ತಾ ಹೋದ. ಇಂತಹ ವ್ಯಕ್ತಿಗಳು ನಮ್ಮ ಮಧ್ಯೆ ಅನೇಕರು ಇರ್ತಾರೆ ಅಂತ ಹೇಳ್ಬೋದು. ಬರೀ ಇನ್ನೊಬ್ಬರ ಮೇಲೆ ದೂರುವುದು, ತಮ್ಮ ಯತ್ನ ಅಥವಾ ಕೊಡುಗೆ ಬಗ್ಗೆ ಮಾತೇ ಆಡುವುದಿಲ್ಲ. ಎಲ್ಲದಕ್ಕೂ ಪರರೇ ಹೊಣೆ. ಇವರು ಮಾತ್ರ ಇದ್ದಲ್ಲೇ ಇದ್ದುಕೊಂಡು ಅದಾಗಲಿಲ್ಲ, ಇದಾಗಲಿಲ್ಲ, ಅವ್ರು ಸಹಾಯ ಮಾಡಲಿಲ್ಲ, ಇವ್ರ ಕೈ ಕೊ ಜೋಡಿಸ್ಲಿಲ್ಲ ಅಂತ ಹೇಳ್ತಾ ಇರ್ತಾರೆ. ಇದು ವೈಫಲ್ಯವನ್ನು ಮರೆಮಾಚುವಂತಹ ಸ್ವಭಾವ ಅಂತ ಹೇಳ್ಬೋದು. ಇದು ಒಂಥರ ಮಾನಸಿಕ ರೋಗ ಅಂತ ಕೂಡ ಹೇಳಿದರೆ ತಪ್ಪಾಗ್ಲಾರ್ದು. ಇವ್ರಿಗೆ ತುಂಬ ಆಸೆ ಇರುತ್ತೆ, ಅದು ಮಾಡಬೇಕು, ಇದು ಮಾಡಬೇಕು, ದೊಡ್ಡ ದೊಡ್ಡ ಕನಸುಗಳು. ಆದರೆ ಅದನ್ನು ನನಸಾಗಿಸ್ಕೊಳ್ಳೋಕ್ಕೆ ಮಾತ್ರ ಬೇರೆಯವರು ಬರಬೇಕು ಅಂತ ಯೋಚನೆ ಮಾಡ್ತಾರೆ. ಅವರೇ ಎಲ್ಲ ಮಾಡಿಕೊಡ್ಬೇಕು, ಅದರ ಫಲ ಮಾತ್ರ ನಾನು ಉಣ್ಬೇಕು ಎನ್ನುವಂತಹ ಮನಸ್ಥಿತಿ ಒಂದರ್ಥದಲ್ಲಿ ರಣಹೇಡಿ ಅಂತ ಹೇಳಿದರೆ ತಪ್ಪಾಗ್ಲಾರ್ದು. ಅದರಲ್ಲೂ ಹೆತ್ತವರನ್ನ ಹೊಣೆಗಾರರನ್ನಾಗಿಸುವುದು ಇದೆಯಲ್ಲ, ಇದು ಸ್ವೀಕಾರಾರ್ಹವಲ್ಲ ಅಂತ ಹೇಳ್ಬೋದು. ಅದು ನಂಬೋದಕ್ಕೆ ಕಷ್ಟ ಸಾಧ್ಯ ಅಂತ ಹೇಳ್ಬೋದು. ಜೀವನದಲ್ಲಿ ಒಂದು ಹಂತದವರೆಗೆ ಹೆತ್ತವರು ಸೇರಿದಂತೆ ಎಲ್ಲರೂ ನೆರವಾಗ್ತಾರೆ. ಆದರೆ ಅದಕ್ಕೂ ಒಂದು ಮಿತಿ ಇರುತ್ತೆ.
ನಂತರ ಎಲ್ಲರೂ ಕೈ ಚೆಲ್ತಾರೆ. ಅಂದರೆ ನಮ್ಮ ಒಂದು ಕಾಲ್ ಮೇಲೆ ನಾವು ನಿಂತ್ಕೊಳ್ಬೇಕು, ನಾವು ಸಾಧನೆ ಮಾಡಬೇಕೆನ್ನುವಂಥ ಉದ್ದೇಶದಿಂದ. ಈಗ ಈ ವ್ಯಕ್ತಿಯ ಪ್ರಕರಣದಲ್ಲೂ ಕೂಡ ಆದದ್ದು ಅದೇ. ಆತ ಹೇಳಿದ ಶಿಕ್ಷಣವನ್ನೇ ಕೊಡಿಸಿದ್ರು, ಆದರೆ ಆತ ಅದನ್ನು ಸರಿಯಾಗಿ ಪೂರೈಸಲಿಲ್ಲ. ನನಗಿದು ಬೇಡವಾಗಿತ್ತು, ಬೇರೆ ಏನೋ ಕಲಿಸ್ಬೇಕಿತ್ತು ಅಂತ ಹೇಳ್ತಾನೆ. ಆಯಿತು, ಮುಂದೇನು ಮಾಡ್ತೀಯಾ ಅಂತ ಹೇಳಿದ್ರೆ ನಿರುತ್ತರ. ಇಂದಿನ ದಿನಮಾನಗಳಲ್ಲಿ ಎಲ್ರಿಗೂ ಅವರದೇ ಆದ ಉದ್ಯೋಗ ವ್ಯವಹಾರದ ಕಾರ್ಯಬಾಹುತ್ವ ಇರುತ್ತೆ. ಮೊದಲಿನ ಹಾಗೆ ಪುರ್ಸೊತ್ತು ಸಿಗೋದು ಅಪರೂಪ ಅಂತಲೇ ಹೇಳ್ಬೋದು. ಅಂಥವರಲ್ಲಿ ಇಂತಹ ಮಕ್ಕಳು ಹುಟ್ಟಿದ್ರೆ ಮುಗೀತು ಅವ್ರ ಕತೆ. ಕೊನೆಗೆ ಬೇಸತ್ತು ಏನಾದರೂ ಮಾಡ್ಕೋ ಎಂದು ಅವರವರ ಕೆಲಸಕ್ಕೆ ಅವರು ಲಕ್ಷ್ಯ ವಹಿಸ್ತಾರೆ. ಇದನ್ನೇ ನೆಪವಾಗಿ ಇಟ್ಕೊಂಡು ಇಂತಹ ಮಕ್ಕಳು ನನಗೆ ಪ್ರೋತ್ಸಾಹವಿಲ್ಲ ಎಂದು ಕಂಡು ಕಂಡವರ ಎದುರು ಹೇಳುತ್ತಾ ಸಾಕ್ತಾರೆ. ಆದರೆ ತನ್ನ ಸಾಮರ್ಥ್ಯ ಮತ್ತು ಗುರಿ ಏನು ಎಂಬುದರ ಬಗ್ಗೆ ಮಾತೇ ಆಡೋದಿಲ್ಲ. ಇಂಥವರು ಎಂದೆಂದಿಗೂ ಜೀವನದಲ್ಲಿ ಯಶಸ್ಸು ಕಾಣೋಕೆ ಸಾಧ್ಯನೇ ಇಲ್ಲ. ಕೊನೆಗೆ ನಾನು ಹೇಳಿದೆ ಆ ವ್ಯಕ್ತಿಗೆ, ನೋಡಿ ಸ್ವಾಮಿ, ನೀವು ಹೀಗೆ ಎಲ್ಲದಕ್ಕೂ ಬೇರೆಯವ್ರ ಮೇಲೆ ಗೂಬೆ ಕೂರಿಸುತ್ತಾ ಹೋದರೆ ಏನೂ ಆಗದು. ನಿಮ್ಮ ಕೆಲಸ ನೀವೇ ಮಾಡ್ಕೊಳ್ಬೇಕು. ಒಳ್ಳೆಯದಾದರೆ ಕ್ರೆಡಿಟ್ ಪಡೆಯುವ ನೀವು ತಪ್ಪು ಅಥವಾ ಕೆಟ್ಟದಾದರೆ ಬೇರೆಯವ್ರ ಮೇಲೆ ಹೊರಿಸುವಿರಿ. ನಿಮ್ಮ ವೈಫಲ್ಯವನ್ನು ಮರೆಮಾಚುತ್ತಾ ಇನ್ನೊಬ್ಬ ದೂಷಿಸೋದು ತಾ ಹೋದರೆ ಇನ್ನಷ್ಟು ಪ್ರತಾಪ ಹೇಳ್ತೀರಿ ಅಂತ ಹೇಳಿದೆ. ಕೊನೆಗೆ ಹೆತ್ತವರ ದೃಷ್ಟಿಯಲ್ಲೂ ಕೀಳಾಗ್ತೀರಿ ಅಂತ ಹೇಳಿದೆ. ಇದು ತಪ್ಪು, ಸಾಧಕರ ಯಶೋಗಾಥೆಯನ್ನು ಓದಿ ಅಂತ ಹೇಳಿದೆ. ಎಂತೆಂಥ ಕಷ್ಟಗಳನ್ನು ಎದುರಿಸಿ ಇಂದು ಅನೇಕರು ಮಾದರಿಯಾಗಿದ್ದಾರೆ, ನಮ್ಮ ಮಧ್ಯೆ ಇದ್ದಾರೆ ಅಂತ ಏನೋ ಹೇಳ್ಬೋದು. ಒಮ್ಮೆ ಅವನ ಬಗ್ಗೆ ಇನ್ನು ಒಮ್ಮೆ ಅವರ ಬಗ್ಗೆ ಅರಿಯುವ ಪ್ರಯತ್ನ ಮಾಡಿ. ಆಗದು ಎಂದು ಕೈ ಕಟ್ಟಿ ಕುಳಿತರೆ, ಇಲ್ಲವೇ ಎಲ್ಲದಕ್ಕೂ ಹಣೆ ಬರಹ ಅಂತ ದೂರಿದ್ರೆ ಏನೂ ಆಗೋದಿಲ್ಲ. ಯಾರಿಗೊತ್ತು, ಯತ್ನಿಸಿದ್ರೆ ಆ ಹಣೆ ಬರಹವು ಬದಲಾಗಬಹುದೇನೋ. ಪ್ರಯತ್ನಕ್ಕೆ ಫಲ ಇದ್ದೇ ಇರುತ್ತೆ. ಆ ಫಲದ ಪ್ರಮಾಣ ಯತ್ನದ ಇರುತ್ತೆ. ಮನಸ್ಸಿಟ್ಟು ಮಾಡಿದರೆ ಯಾವುದೂ ಕೂಡ ವ್ಯರ್ಥ ಅಲ್ಲ.
ಮತ್ತು ಹುಸಿಯಾಗೋದಿಲ್ಲ ಕೂಡ. ನಿಮ್ಮ ಸಮಸ್ಯೆಗೆ ಔಷಧವಿಲ್ಲ, ಏನಿದ್ರೂ ನಿಮ್ಮ ಯತ್ನವೇ ಪರಿಹಾರ ಹೊರತು ಎಲ್ಲಿ ತೋರಿಸಿದ್ರೂ ಅಷ್ಟೇ ಅಂತ ಹೇಳಿದೆ. ಆಗ ಆ ವ್ಯಕ್ತಿಗೂ ಎಲ್ಲೋ ಒಂದು ಕಡೆ ಎನಿಸಿದ್ರು ನಿಜ ಎನಿಸ್ತು. ಹೌದು, ನೀವು ಹೇಳಿದ ಸರಿಯಾಗೇ ಇದೆ. ನಿಮ್ಮ ಅಪ್ಪ ಸಲಹೆಗೆ ನಾನು ಋಣಿ. ನಾನು ಯಾರನ್ನೂ ಅವಲಂಬಿಸದೆ ಸ್ವಂತ ಸಾಮರ್ಥ್ಯದಿಂದ ಸಾಧನೆಯನ್ನ ಮಾಡ್ತೀನಿ. ಆ ಸಾಧನೆ ಮಾಡಿದ ಮೇಲೆ ನನ್ನ ತಂದೆ ತಾಯಿನೂ ತುಂಬ ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳಿ ಹೊರಟೋದ ಆ ವ್ಯಕ್ತಿ. ಈಗ ನೋಡ್ಬೇಕಿದೆ, ಆ ಸಾಧನೆ ಮಾಡಿ ಆ ವ್ಯಕ್ತಿ ವಾಪಸ್ ಬಂದು ಹೇಳ್ತಾನ ಅಥವಾ ಸಾಧನೆ ಮಾಡ್ತೀನಿ ಅಂತ ಹೊರಟೋದವನು ಇನ್ಯಾವುದೇ ನೆಪ ಕೊಂಡು ಸಾಧಕನಾದೆ ಆಗದೆ ಮೊದಲಿನಾಗೆ ಹೊಳಿತಾನ ಗೊತ್ತಾಗ್ಬೇಕು. ಮುಂದಿನ ವಿಡಿಯೋದಲ್ಲಿ ಭೇಟಿ. ಪ್ರಪಂಚ ಚಾನಲ್. ನಾನು ನಿಮ್ಮ ಸಹೋದರಿ ಕದರಮ್ಮನವರ್. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯ್ತಂದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.